ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿ ಡಿ ಕುನ್ಹಾ ಅವರ ಆಯೋಗದ ಒಂದು ರಚನೆ ಮಾಡಲಾಗಿತ್ತು. ಈ ಆಯೋಗದ ವರದಿಯನ್ನ ಪ್ರಶ್ನಿಸಿ ಈಗ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾಗಿದೆ. ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಅವರ ಆಯೋಗ ರಚನೆ ಮಾಡಲಾಗಿತ್ತು. ಆಯೋಗ ಒಂದು ವರದಿ ಸಿದ್ಧಪಡಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿತ್ತು. ಆದರೆ ಈ ವರದಿಯನ್ನ ಪ್ರಶ್ನಿಸಿ DNA ಅನ್ನುವಂತಹ ಸಂಸ್ಥೆ ಏನಿತ್ತು ಅದು ಈಗ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದೆ. DNA ಸಂಸ್ಥೆಯಿಂದ ವರದಿಯನ್ನ ಪ್ರಶ್ನಿಸಿ ಅರ್ಜಿ ಸಲ್ಲಿಕೆಯಾಗಿದೆ. DNA ನಿರ್ದೇಶಕ sunil mathew ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. RCB ವಿಜಯೋತ್ಸವ ನಡೆಯುವಂತಹ ಸಂದರ್ಭದಲ್ಲಿ ಆ ವಿಜಯೋತ್ಸವ ಕಾರ್ಯಕ್ರಮದ ಹೊಣೆ DNA ಅನ್ನುವಂತಹ ಸಂಸ್ಥೆ, ಎಂಟರ್ಟೈನ್ಮೆಂಟ್ ಸಂಸ್ಥೆ ಏನಿದೆ ಇದು ಹೊಣೆ ಹೊತ್ಕೊಂಡಿತ್ತು. ದೋಷ ಹುಡುಕುವ ರೀತಿಯಲ್ಲಿ ಈಗ ಕುನ್ಹಾ ಅವರ ಆಯೋಗ ವರದಿ ಸಲ್ಲಿಕೆ ಮಾಡಿದೆ. ಏನೋ ಒಂದು ರೀತಿ ದೋಷ ಹುಡುಕುವ ರೀತಿಯಲ್ಲಿ ಇವರು ವರದಿ ತಯಾರಿಸಿದ್ದಾರೆ. ಸರ್ಕಾರ ತನ್ನನ್ನು ರಕ್ಷಣೆ ಮಾಡಿಕೊಳ್ಳೋ ಸಲುವಾಗಿ ಆಯೋಗ ರಚನೆ ಮಾಡದಂತೆ ಕಂಡು ಬರ್ತಾ ಇದೆ. ಹೀಗಾಗಿ ವರದಿ ದಾಖಲೆ ಬಗ್ಗೆ ನಮ್ಮ ಗಮನಕ್ಕೆ ಆಯೋಗ ತಂದಿಲ್ಲ. ವರದಿಯಲ್ಲಿ ನ್ಯಾಯಕ್ಕೆ ವಿರುದ್ಧವಾಗಿ ಸಾಕಷ್ಟು ಅಂಶಗಳನ್ನು ಅಳವಡಿಕೆ ಮಾಡಲಾಗಿದೆ. ವರದಿಯನ್ನು ಆಧರಿಸಿ ನೀಡುವಂತಹ ಕ್ರಮಕ್ಕೆ ತಡೆ ನೀಡಬೇಕು ಅಂತ ಅರ್ಜಿ ಸಲ್ಲಿಕೆಯಾಗಿದೆ. ನಾಳೆ ವಿಚಾರಣೆಯನ್ನು ಕೂಡ ಹೈಕೋರ್ಟ್ ನಿಗದಿಪಡಿಸಿದೆ. ಅದಕ್ಕೂ ಮುನ್ನ ಈಗ DNA entertainment ಸಂಸ್ಥೆ ಏನಿದೆ ಅದು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದೆ. ಈ ಸಂಪೂರ್ಣ ಒಂದು ವರದಿಯನ್ನು ನೋಡಿದಾಗ ಎಲ್ಲೋ ಒಂದೆಡೆ ಸರ್ಕಾರ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಈ ಆಯೋಗ ರಚನೆ ಮಾಡದಂತೆ ಕಂಡು ಬರ್ತಾ ಇದೆ. ಹೀಗಾಗಿ ಅದರ ಒಂದು ಆಧಾರದಲ್ಲಿ ಕ್ರಮ ಕೈಗೊಳ್ಳೋದಕ್ಕೆ ತಡೆಯಾಜ್ಞೆ ನೀಡಬೇಕು ಅಂತ ಅರ್ಜಿ ಸಲ್ಲಿಕೆಯಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸಂತೋಷ್, ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅನುಮಾನಗಳಿತ್ತು. ಇಡೀ ರಾಜ್ಯಾದ್ಯಂತ ಆಕ್ರೋಶ ಕೂಡ ವ್ಯಕ್ತವಾಯಿತು. ಒಂದು ಆಯೋಗ ಕೂಡ ರಚನೆ ಮಾಡಲಾಯಿತು, ವರದಿ ಕೂಡ ಕೊಟ್ಟಾಯಿತು. ಈಗ DNA ಸಂಸ್ಥೆ ಹೈಕೋರ್ಟ್ ಮೊರೆ ಹೋಗಿದೆ. ಏನೆಲ್ಲ ಒಂದು ವಿಚಾರಗಳನ್ನ, ಅಂಶಗಳನ್ನ ಅದು ಹೈಕೋರ್ಟ್ ಮುಂದೆ ಇಟ್ಟಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ 11 ಜನ ಸಾವನ್ನಪ್ಪಿದ್ರು. ಇದಕ್ಕೆ ಪ್ರಮುಖವಾಗಿ ಕಾರಣ DNA ಸಂಸ್ಥೆ, ಅದರ ಜೊತೆಗೆ ಏನು RCB ಇರ್ಬೋದು, KSC ಇರ್ಬೋದು, ಅದರ ಜೊತೆಗೆ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯ ಅಂತೇಳಿ ಕುನ್ಹಾ ಅವರ ಆಯೋಗ ವರದಿಯನ್ನು ನೀಡಿತ್ತು. ಅದರ ಜೊತೆಗೆ ಜಿಲ್ಲಾಧಿಕಾರಿಯಾದ ಜಗದೀಶ್ ಅವರ ವರದಿಯನ್ನು ಕೂಡ ನೀಡಿದ್ರು. ಆ ವರದಿಯನ್ನು ಆಧರಿಸಿ ಈಗ DNA ಇರ್ಬೋದು, RCB ಇರ್ಬೋದು, KSC ಇರ್ಬೋದು, ಇವರ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಗೆ ಏನು ಸರ್ಕಾರ ಮುಂದಾಗಿರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು DNA ನಿರ್ದೇಶಕ ಆಗ ಸುನಿಲ್ ಮ್ಯಾಥ್ಯೂ ಏನಿದ್ರೆ ಅವರೀಗ ಹೈಕೋರ್ಟ್ ನ ಮೊರೆ ಹೋಗಿರುವಂತದ್ದು, ಅರ್ಜಿಯನ್ನ ಹಾಕಿರುವಂತದ್ದು. RCB ವಿಜಯೋತ್ಸವವನ್ನ ಏನು ಮಾಡುವಂತ ಸಂದರ್ಭದಲ್ಲಿ ಆದಂತ ಅವಘಡ ಏನಿತ್ತು, ಸೊ ಇದಕ್ಕೆ ನಮ್ದು ನೇರವಾದ ಹೊಣೆ ಯಾವುದು ಇಲ್ಲ ಅಂತೇಳಿ ಅವರು ಮನವಿಯನ್ನ ಮಾಡಿರುವಂತದ್ದು. ಇಡೀ ವರದಿ ಏನಿದೆ, ಈ ವರದಿಯಲ್ಲಿ ದೋಷ ಹುಡುಕುವ ರೀತಿಯಲ್ಲಿ ಆಯೋಗ ವರದಿಯನ್ನ ತಯಾರಿಸಿದೆ. ಅದ್ರ ಜೊತೆಗೆ ಸರ್ಕಾರ ಇದಕ್ಕೆಲ್ಲದಕ್ಕೂ ನೇರ ಹೊಣೆ, ಸರ್ಕಾರವನ್ನ ರಕ್ಷಿಸುವ ಸಲುವಾಗಿ ನಮ್ಮ ಮೇಲೆ ಈ ಆರೋಪವನ್ನ ಮಾಡ್ಲಾಗ್ತಾ ಇದೆ. ಸೊ ವರದಿಯ ದಾಖಲೆಗಳನ್ನ ನಾವು ನೋಡಿದ್ರೆ ಎಲ್ಲವೂ ಕೂಡ ನ್ಯಾಯಾಲಯಕ್ಕೆ ಗಮನಕ್ಕೆ ಬರುತ್ತೆ ಅಂತೇಳಿ ಆ ವರದಿಯನ್ನು ಕೂಡ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಮಾಡಿರುವಂತದ್ದು. ಮತ್ತು ವರದಿಯಲ್ಲಿರುವಂತಹ ಅಂಶಗಳೇನಿದೆ ಇವೆಲ್ಲವೂ ಕೂಡ ಸರ್ಕಾರವನ್ನ ಏನು ಸೇಫ್ ಮಾಡ್ಲಿಕ್ಕೆ ಬೇಕಾಗಿರುವ ರೀತಿಯಲ್ಲಿ ಆಯೋಗಗಳು ವರದಿಯನ್ನ ಕೊಟ್ಟಿದೆ. ಹೀಗಾಗಿ ನ್ಯಾಯಾಲಯ ಇದನ್ನ ನೋಡ್ಬೇಕು. ಅದ್ರ ಜೊತೆಗೆ ಏನು ಸರ್ಕಾರದ ಈ ವರದಿ ಏನ್ ಕೊಟ್ಟಿದ್ದಾರೆ, ಆ ವರದಿಗೆ ತಡೆಯನ್ನ ನೀಡಬೇಕು. ಆ ವರದಿಯನ್ನ ಆಧರಿಸಿ ಯಾವುದೇ ಕ್ರಮಗಳನ್ನ ಕೈಗೊಳ್ಳಬಾರ್ದು, ಆಯೋಗ ನೀಡಿರುವಂತ ವರದಿಗೆ ತಡೆಯನ್ನ ನೀಡಬೇಕಂತೇಳಿ ಅರ್ಜಿಯನ್ನ ಕೂಡ ಅವರು ಹಾಕೊಂಡಿರುವಂತದ್ದು. ಸದ್ಯ ಅರ್ಜಿ ದ್ವಿಸದಸ್ಯ ಪೀಠದಲ್ಲಿ ನೀಡಲಾಗಿದೆ. ಈ ಅರ್ಜಿಯನ್ನ ಸ್ವೀಕಾರ ಮಾಡಿರುವಂತಹ ನ್ಯಾಯಾಲಯ ನಾಳೆ ವಿಚಾರಣೆಯನ್ನ ನಿಗದಿಪಡಿಸಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.